Hi friends, K S R T ಸಿಯ ಇವತ್ತು ನಡೆದಂಥ ಹಾಸನ ಟ್ರ್ಯಾಕ್ ಟೆಸ್ಟಿನಲ್ಲಿ ಎಷ್ಟು ಜನರು ಪಾಸಾಗಿದ್ದಾರೆ, ಹೈಯೆಸ್ಟ್ ಅಂಕ ಯಾರಿದು ಆಗಿದೆ, ಅದೇ ರೀತಿ N W K R T ಸಿಯವರ driver test ಯಾವಾಗ ಸ್ಟಾರ್ಟ್ ಆಗಬಹುದು, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಮತ್ತು ಯಾವ ಒಂದು ಟ್ರ್ಯಾಕಿನಲ್ಲಿ ಅವರ ಒಂದು ಟ್ರ್ಯಾಕ್ ಟೆಸ್ಟ್ ಪ್ರಾರಂಭವಾಗುತ್ತದೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ ಫ್ರೆಂಡ್ಸ್, ಇದು ಇವತ್ತು ನಡೆದಂಥ ಹಾಸನ ಟ್ರ್ಯಾಕ್ ಟೆಸ್ಟಿನ ಅಂಕಪಟ್ಟಿಯ ವಿವರ ಆಗಿದೆ. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಟೋಟಲ್ ಇವತ್ತು ನೂರು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆಯನ್ನು ನೀಡಿದ್ದಾರೆ. ಇವತ್ತಿನ ಒಂದು ಟಾಪ್ ಸ್ಕೋರ್ ನಲವತ್ತ ಒಂಬತ್ತು, ಎರಡು ಅಭ್ಯರ್ಥಿಗಳು ನಲವತ್ತ ಒಂಬತ್ತು ಸ್ಕೋರ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಸೀರಿಯಲ್ ನಂಬರ್ ಎಂಟುನೂರ ಎರಡು, ಒಂದು ಟ್ರ್ಯಾಕ್ I D ಕೂಡ ಅಲ್ಲಿ ನೀಡುತ್ತಾರೆ. ಇವರದು ನಲವತ್ತೊಂಬತ್ತು ಆಗಿದೆ. ಅದೇ ರೀತಿ ಏಳ್ನೂರ ಎಪ್ಪತ್ತ ಮೂರು ಟ್ರ್ಯಾಕ್ I D, ಇವರದು ಕೂಡ ನಲವತ್ತೊಂಬತ್ತು ಆಗಿದೆ. ಇವತ್ತು ಕೂಡ ನಲವತ್ತ ಐದರ ಮೇಲೆ ತುಂಬ ಕಡಿಮೆ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, ನಲವತ್ತೈದೂವರೆ, ನಲವತ್ತೂವರೆ, ನಲವತ್ತೂವರೆ, ಮೂವತ್ತೊಂಬತ್ತು, ನಲವತ್ತೆರಡೂವರೆ, ನಲವತ್ತೂವರೆ, ನಲವತ್ತೇಳುವರೆ. ಇದು ಸೆಕೆಂಡ್ ಸ್ಕೋರ್ ಆಗಿದೆ, ನಲವತ್ತೇಳುವರೆ, ನಲವತ್ತ್ನಾಲ್ಕು, ನಲವತ್ತೈದೂವರೆ, ನಲವತ್ತ್ಮೂರು, ನಲವತ್ತೈದೂವರೆ. ನೋಡಿ, ನಲವತ್ತು, ನಲವತ್ತೊಂದು, ನಲವತ್ತೈದೂವರೆ, ನಲವತ್ತೊಂದೂವರೆ. ನೋಡಿ, ತುಂಬ ಕಡಿಮೆ ಸ್ಕೋರ್ ಮಾಡಿದ್ದಾರೆ. ನಲವತ್ತ ಐದರ ಮೇಲೆ ಮೂರ್ನಾಲ್ಕು ಜನ ಅಷ್ಟೇ ಇವತ್ತು ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್. ಸೊ ನೀವು ಕೂಡ ನಲವತ್ತೈದು, ನಲವತ್ತಾರು ಈ ಥರ ಸ್ಕೋರ್ ಮಾಡಲು ಟ್ರೈ ಮಾಡಿ, ಖಂಡಿತವಾಗಿಯೂ ನಿಮಗೆ ಜಾಬ್ ಆಗುವ ಚಾನ್ಸಸ್ ಇದೆ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಎನ್ ಡಬ್ಲ್ಯೂ ಅವರ ಡಿಕಮ್ಸಿ ಅವರ ಒಂದು ಟ್ರ್ಯಾಕ್ ಟೆಸ್ಟ್ ಹುಮ್ನಾಬಾದಿನಲ್ಲಿ ನಡೆಯುತ್ತಾ ಇದೆ. ಡಿಕಮ್ಸಿ ಮುಗಿದ ನಂತರ ಅವರು ಕಂಟಿನ್ಯೂ ಆಗಿ ಅದೇ ಒಂದು ಟ್ರ್ಯಾಕಿನಲ್ಲಿ ಡ್ರೈವರ್ ಟೆಸ್ಟ್ ಕೂಡ ಸ್ಟಾರ್ಟ್ ಮಾಡುತ್ತಾರೆ ಅಂತ ಮಾಹಿತಿಯನ್ನು ಮಾಹಿತಿ ಸಿಕ್ಕಿದೆ, ಬಟ್ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಹುಬ್ಬಳ್ಳಿ ಟ್ರ್ಯಾಕ್ ಪ್ರಾರಂಭವಾದರೆ ಅಲ್ಲಿ ಇಲ್ಲಿ ಕೂಡ ಅಲ್ಲಿ ಇನ್ನೂ ಕೂಡ ಅವರ ಒಂದು ಕೆಲಸ ಮುಗಿಲಿಲ್ಲ, ಕೆಲಸ ಇನ್ನೂ ಕೂಡ ನಡೆಯುತ್ತಾ ಇದೆ. ಒಂದು ವೇಳೆ ಹುಮ್ನಾಬಾದ್ನಲ್ಲಿ ಡಿಕಮ್ಸಿ ಅವರ ಚಾಲನಾ ವೃತ್ತಿ ಪರೀಕ್ಷೆ ಮುಗಿಯದೇ ಇದ್ದರೆ, ಹುಬ್ಬಳ್ಳಿ ಟ್ರ್ಯಾಕ್ ರೆಡಿಯಾದರೆ ಅವರು ಅಲ್ಲಿ ಸ್ಟಾರ್ಟ್ ಮಾಡುತ್ತಾರೆ. ಹುಬ್ಬಳ್ಳಿ ಟ್ರ್ಯಾಕ್ ರೆಡಿ ಆಗದೇ ಇದ್ದರೆ ಅವರು ಹುಮ್ನಾಬಾದಿನಲ್ಲಿ ಡಿಕಮ್ಸಿ ಮುಗಿದ ನಂತರ ಅಲ್ಲಿ ಕಂಟಿನ್ಯೂ ಆಗಿ ಅವರು ಡ್ರೈವರ್ ಅವರ ಚಾಲನಾ ವೃತ್ತಿ ಪರೀಕ್ಷೆ ಸ್ಟಾರ್ಟ್ ಮಾಡುತ್ತಾರೆ. ಜನವರಿ ಥರ್ಡ್ ವೀಕಿನಿಂದ ಒಂದು ಯಾರು ಡ್ರೈವರಿಗೆ ಅಪ್ಲೈ ಮಾಡಿದ್ದೀರಿ ಅವರ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಅಲ್ಲಿ ಸ್ಟಾರ್ಟ್ ಆಗಬಹುದು. ಸೊ ಫ್ರೆಂಡ್ಸ್, ಯಾರು ಎನ್ ಡಬ್ಲ್ಯೂ ಕೆ ಆರ್ ಟಿ ಸಿನಲ್ಲಿ ಡ್ರೈವರಿಗೆ ಆಯ್ಕೆಯಾಗಿದ್ದೀರಿ, ನೀವು ಕೂಡ ಟ್ರ್ಯಾಕ್ ಟೆಸ್ಟ್ ಪಡೆಯಿರಿ, ರೆಡಿಯಾಗಿರಿ. ಡಿಕಮ್ಸಿ ಮುಗಿದ ಮೇಲೆ ಅದೇ ಟ್ರ್ಯಾಕಿನಲ್ಲಿ ನಿಮಗೂ ಕೂಡ ಅವರು ಚಾಲನಾ ವೃತ್ತಿ ಪರೀಕ್ಷೆ ನೀಡುತ್ತಾರೆ.